ನೇಹಾ, ಮೀನಾ, ಅಂಜಲಿ ಮಹಾಲಕ್ಷ್ಮಿಯರು, ಮನೆ ಮಹಾಲಕ್ಷ್ಮಿಯರು. ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ ಮಹಾಲಕ್ಷ್ಮಿ ಯೋಜನೆ. ಲಕ್ಷ್ಮಿ. ಆದರೆ ನಮ್ಮ ಮನೆಯ ಮಹಾಲಕ್ಷ್ಮಿಗಿಲ್ಲ ಬದುಕುವ ಭಾಗ್ಯ. ನೇಹ ಆಯಿತು, ಮೀನಾ ಆಯಿತು, ಅಂಜಲಿ ಆಯಿತು, ಮುಂದೆ ಯಾರು ಅನ್ನೋದನ್ನು ನಮ್ಮ ಹೆಣ್ಣು ಮಕ್ಕಳು ಕಾಯ್ತಾ ಇದ್ದಾರೆ. ಕಾಲೇಜ್ಗೆ ಹೋದರೆ ಗ್ಯಾರಂಟಿ ಇಲ್ಲ, ಮನೆಯಿಂದ ಆಚೆ ಬಂದರೆ ಗ್ಯಾರಂಟಿ ಇಲ್ಲ, ಮದುವೆ ಮನೆಗೆ ಹೋಗಿ ನಿಶ್ಚಿತಾರ್ಥ ಆದರೆ ಗ್ಯಾರಂಟಿ ಇಲ್ಲ. ಈ ಸರ್ಕಾರ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಇಲ್ಲದಂಥ ಸರ್ಕಾರ ಇವತ್ತು. ಏನು ಫ್ರೀ ಕೊಟ್ಟರೆ ಏನು, ಬಸ್ ಫ್ರೀ ಕೊಟ್ಟರೆ ಏನು, ವಿದ್ಯುತ್ ಶಕ್ತಿ ಫ್ರೀ ಕೊಟ್ಟರೆ ಏನು, ಬದುಕುವ ಅವಕಾಶವನ್ನೇ ಈ ಸರ್ಕಾರ ಕಿತ್ಕೊಂಡ್ಬಿಟ್ಟಿದೆ. ಇವತ್ತು ಸನ್ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಹೇಳಿದ್ದಾರೆ, ಅಂಜಲಿಯ ಕೊಲೆ ಹಿಂದೆ ಪೊಲೀಸರ ಲೋಪ ಅಂತೇಳಿ. ಅಂಜಲಿಯ ಕೊಲೆ ಹಿಂದೆ ಪೊಲೀಸರ ಲೋಪ. ಸರ್ಕಾರನೇ ಒಪ್ಕೊಂಡ್ಮೇಲೆ, ಪೊಲೀಸರು ಲೋಪ ಅಂದಮೇಲೆ ಪೊಲೀಸ್ ಯಾರ ಅಡಿಯಲ್ಲಿ ಬರ್ತತೆ? ಏನು ಮೋದಿ ಅಡಿಯಲ್ಲಿ ಬರ್ತತ? ಕೇಂದ್ರ ಸರ್ಕಾರದ ಅಡಿ, ನಿಮ್ಮ ಅಡಿಯಲ್ಲೇ ಬರೋದು. ಸರ್ಕಾರನೇ ಲೋಪ ಅಂತ ಹೇಳಿದ್ಮೇಲೆ ನಿಮ್ಮ ಯೋಗ್ಯತೆಗೆ ಯಾಕೆ ಈ ಸರ್ಕಾರ ಬದುಕಿರಬೇಕು? ಯಾಕಿರ್ಬೇಕು ನಿಮ್ಮ ಸರ್ಕಾರ? ಈಗ ನೀವೇ ಒಪ್ಕೊಂಡಿದ್ದೀರ ಕಾನೂನು ಸುವ್ಯವಸ್ಥೆ ಪೊಲೀಸರ ತಪ್ಪಿದೆ ಅಂತ, ಲೋಪ ಇದೆ ಅಂತ ಒಪ್ಕೊಂಡ್ಮೇಲೆ ಈ ಸರ್ಕಾರಕ್ಕೆ, ಸರ್ಕಾರ ನಡೆಸೋಕ್ಕೆ ಯೋಗ್ಯತೆ ಏನಿದೆ ನಿಮಗೆ? ಈಗ ಲಿಖಿತ ದೂರು ಕೊಟ್ಟಿದ್ದಾರೆ, ರಕ್ಷಣೆ ಕೇಳಿದ್ದಾರೆ, ಆದರೂ ಕೂಡ ಗೃಹ ಇಲಾಖೆ ಕೆಲಸ ಮಾಡಿಲ್ಲ, ಸರ್ಕಾರ ಕೆಲಸ ಮಾಡಿಲ್ಲ. ಸ್ವತಃ ಗೃಹ ಸಚಿವರೇ ಒಪ್ಕೊಂಡಿದ್ದಾರೆ ನಮ್ಮ ವೈಫಲ್ಯ ಅಂದಮೇಲೆ. ಅಂದರೆ ಒಂದು ವರ್ಷ ಗೃಹ ಇಲಾಖೆಯ ವೈಫಲ್ಯನ ನಿಮ್ದು? ಹಾಗಾದ್ರೆ ನಿಮ್ಮ ಸರ್ಕಾರದ ಅವಶ್ಯಕತೆ ಏನಿದೆ ಜನರಿಗೆ? ಒಬ್ಬ ಗೃಹ ಸಚಿವರಾಗಿ ನೀವು ಈ ಥರ ಹೇಳಿಕೆ ಕೊಟ್ಟರೆ ಇದು ಸ್ವರ್ಗ ಆಗೋಗ್ತತೆ. ಕೊಲೆಗಾರರಿಗೆ, ಮರ್ಡರ್ ಮಾಡುವವರಿಗೆ ಇದು ಸ್ವರ್ಗ ಆಗೋಗ್ತೈತೆ. ಅಂದರೆ ನಾವು ಕೈ ಕಟ್ಟಿ ಕೊಡ್ತಿದ್ದೀರಿ ಅನ್ನೋದು ಸ್ಪಷ್ಟವಾಗಿ ನಿಮ್ಮಿಂದ ಅರ್ಥ ಆಗ್ತಾ ಇದೆ.
ಪೊಲೀಸ್ ಇಲಾಖೆಯನ್ನು ಯಾರು ನಡೆಸ್ತಾ ಇದ್ದಾರೆ? ಗೃಹ ಇಲಾಖೆ ನನಗಂತೂ ಅರ್ಥ ಆಗ್ತಾನೆ ಇಲ್ಲ. ಗೃಹ ಇಲಾಖೆಯ ಜವಾಬ್ದಾರಿ ಯಾರಿಗಿದೆ ಅನ್ನೋದು ನನಗೂ ಅರ್ಥ ಆಗ್ತಾ ಇಲ್ಲ. ಯಾರ್ಯಾರೋ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಪೊಲೀಸರು ಸ್ಟ್ರೈಕ್ ಮಾಡ್ತಾರೆ ಚಿಕ್ಕಮಗಳೂರಲ್ಲಿ, ಕೇಳೋರಿಲ್ಲ. ಕೊಲೆಗಳಾಗುತ್ತೆ, ಕೇಳೋರಿಲ್ಲ. ಇನ್ಮೇಲೆ ಕೆಲವರು ಅಲ್ಪಸಂಖ್ಯಾತರು ತಿಳ್ಕೊಂಬಿಟ್ಟಿದ್ದಾರೆ, ಈ ಸರ್ಕಾರ ನಮ್ಮ ಸರ್ಕಾರ ಇದು, ನಮ್ಮ ಸರ್ಕಾರ ಇದು. ಧೈರ್ಯವಾಗಿ ಹೇಳ್ತಾರೆ ಎಲ್ಲ ಕಡೆ ಹೋಗಿ, ನಮ್ಮ ಸರ್ಕಾರ ಇದು ಅಂತ ಹೇಳಿದ್ರು. ಆದರೆ ಅಲ್ಪಸಂಖ್ಯಾತರ ಸರ್ಕಾರನ ಇದು?